ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, K E A ನಡೆಸಿರ್ತಕ್ಕಂತಹ ಗ್ರೂಪ್ ಸಿ ಮತ್ತು ಗ್ರೂಪ್ ಬಿ, ಓಕೆನಾ? ಗ್ರೂಪ್ ಸಿ ಮತ್ತು ಗ್ರೂಪ್ ಬಿನೂ ಇಪ್ಪತ್ತ ಮೂರು ಕ್ವಶನ್ ಪೇಪರು ಕೂಡ ಈ ಬುಕ್ಕಲ್ಲಿ ಇದೆ. ಇದರಲ್ಲಿ ಪೇಪರ್ ಒನ್ ಮತ್ತು paper two, okay, paper one G K ಮತ್ತು paper two, okay, communication paper ಎರಡೂ ಕೂಡ ಅವೈಲಬಲ್ ಇರುತ್ತೆ, ಓಕೆನಾ? Key answer with key answer ಇದೆ, ನೀವೇ ನೋಡ್ತಾ ಹೋಗ್ಬೋದು. ಪ್ರತಿಯೊಂದು ಇಪ್ಪತ್ತ್ಮೂರು ಕ್ವಶನ್ ಪೇಪರು ಈ ಪುಸ್ತಕದಲ್ಲಿ ಇದೆ. ಸೊ ನಾನು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ, ಯಾವ್ಯಾವ ಕ್ವಶನ್ ಪೇಪರ್ ಇದ್ದಾವೆ, ಯಾವ್ಯಾವ ಎಕ್ಸಾಮು ವಿತ್ ಡೇಟು ಕೂಡ ಇದೆ. ಸೊ ಹಾಗಾಗಿ ಝೂಮ್ ಮಾಡಿ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ನೋಡಿ. ಪ್ರತಿಯೊಂದು ಕೂಡ K E A ನಡೆಸಿರ್ತಕ್ಕಂತಹ exams. P U C ಲೆವೆಲಿಂದ ಕೂಡ, ಪಿ ಯು ಸಿ ಲೆವೆಲಲ್ಲಿ ಎಕ್ಸಾಮ್ ಮಾಡ್ತಾವೆ, ಅದನ್ನು ಕೂಡ ಮಾಡಿದ್ದಾರೆ. Junior assistant, senior assistant, S D A, F D A, so ಎಲ್ಲವುದನ್ನು ಕೂಡ ನೋಡ್ಬೋದು. ನಿಮಗೆ ಗ್ರಾಮೀಣಾಭಿವೃದ್ಧಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ K E A ಅವರು ನಡೆಸ್ತಿರೋದು ವಿಲೇಜ್ ಅಕೌಂಟೆಂಟ್ನ. ಈ ಬುಕ್ಕನ್ನ ಬೈ ಮಾಡಿ ಕ್ವಶನ್ ಪೇಪರ್ನ ನೀವು ರೆಫರ್ ಮಾಡೋದ್ರಿಂದ ಏನು ನಿಮ್ಗೆ ವಿಲೇಜ್ ಅಕೌಂಟೆಂಟ್ಗೆ ಇವಾಗ ಓದ್ತಾ ಇದ್ದೀರಲ್ವ, ಸೊ ಅದಕ್ಕೆ ಈ ಕ್ವಶನ್ ಪೇಪರ್ನ ರೆಫರ್ ಮಾಡೋದ್ರಿಂದ ಆ ಆ ಎಕ್ಸಾಮಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಅದೇ ರೀತಿ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. Like S S L C ಗೈಡಿಂದ P U C, degree, okay, ಪ್ರತಿಯೊಂದು ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಒಂದು ಕ್ವಶನ್ ಪೇಪರ್ನ ನಿಮಗೆ ರೆಫರಾಗಿ ತೋರಿಸಿದ್ದೀನಿ ರೆಫರೆನ್ಸಿಗೆ. ಇದಕ್ಕೆ ಕೀ ಆನ್ಸರ್ ಕೊಟ್ಟಿದ್ದಾರೆ, ಜಸ್ಟ್ ನೋ ನೋ ಎಕ್ಸ್ಪ್ಲನೇಷನ್ ಇಲ್ಲ, ಓಕೆನಾ? ಓನ್ಲಿ ಕೀ ಆನ್ಸರ್ ಇದೆ. ಸೊ ಈ ಬುಕ್ ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ.